ಹೊಡ್ರಿ ಶಾವ್ಗ್ಯಾ ಮ್ಯಾಚ್ಗೆ ಮ್ಯಾಚ್ ಗೆದ್ದು ಬಿಟ್ರಿ ಇವತ್ತು ಮುಂಬೈ ಜೋಡಿ. ಅವ್ರ ಊರಾಗ ಹೋಗಿ ಅವ್ರಿಗೆ ಹೊಡ್ಯಾಕತ್ ಬಿಟ್ರಿ ಎಲ್ಲರಿಗೂ. CSKದವ್ರಿಗೂ ಬಿಡಲಿಲ್ಲ, ಇವ್ರಿಗೂ ಬಿಡಲಿಲ್ಲ. ಹೊಡಿದ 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 ಹಂಗೆ. ಏ ಏನು ಮ್ಯಾಚ್ ರೀ ಇವತ್ತಿಂದ ಮ್ಯಾಚ್! ಬಾ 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 ಅನ್ನುವಂಥ ಮ್ಯಾಚ್ ಇವತ್ತಿಂದ. ಬಾಯ ಬೀಜ ಬರಿಸಿ ಗೆಲ್ಲುದು ಅಂತಿರಲ್ಲ, ಇವತ್ತು ಬಂತು ನೋಡೋದು. ನಮ್ಮ RCB team ಎಲ್ಲಿ ಹೋಗಿತ್ತಂತ ಅನ್ಕೊಂಡಿದ್ದೇವೆ ನಾವು, ಇವತ್ತು ಬಂತದ. ಹೇ, ಏನು ಮ್ಯಾಚ್ ರೀ ಮ್ಯಾಚ್! 200 ಮ್ಯಾಲೆ ಹೊಡೆದ್ರಪ್ಪ ಪಾಟೀದಾರ ವಿರಾಟ್ ಕೊಹ್ಲಿ. ಏನು ಬ್ಯಾಟಿಂಗ್ ಅಂದ್ರೆ ಬ್ಯಾಟಿಂಗ್, ವಿಚಿತ್ರ ಬ್ಯಾಟಿಂಗ್ ಆಡಿದ್ರ ಬಿಡಿ ಇವತ್ತು. ಬಾಲಿಂಗು ಮಸ್ತ್ ಹಾಕಿದ್ರು. ಹಜಲ್ವುಡ್ ಕಾಕ ಒಂದು ಓವರಿಗೆ 18-20 ಹೊಡಸ್ಕೊಂಬಿಟ್ಟ. ಎಲ್ಲಿ ಲಾಸ್ಟ್ ಓವರಿಗೆ ಕೂರ್ಸ್ಕೊತಾನ ಅಂತ ಮಾಡಿದ್ದೇವೆ ನಾವು. ವಿಕೆಟ್ ಒಗದು ಗಿಚ್ಚಿ ಗಿಲಿ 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 ಮಾಡಿಬಿಟ್ರು. ಅನಾಹುತ ಮ್ಯಾಚ್ ಇವತ್ತಂತರು. ಬಾಲಿಂಗ್ ಮಾತ್ರ ಅವರು ಚೆನ್ನಾಗಿ ಹಾಕಿದ್ರು, ಇವರು ಮಸ್ತ್ ಬ್ಯಾಟಿಂಗ್ ಮಾತ್ರ ಸೂಪರ್ ಆಡಿದ್ರು. ಹಾರ್ದಿಕ್ ಪಾಂಡ್ಯಂದು ಬ್ಯಾಟಿಂಗ್ ಅಂದ್ರೆ ಬ್ಯಾಟಿಂಗ್ ಬಿಡ್ರಿ ಇವತ್ತು. ಏನು ಬ್ಯಾಟಿಂಗ್ ಅಂದ್ರೆ ಅನ್ನಮತ್ತ ಬ್ಯಾಟಿಂಗ್ ಆಡಿದ. ಏನು 8-10 ಬಾಲಿಗೆ 30-35 ರನ್ ಹೊಡ್ದಾನ್ರಿ ಅವ. ಏನು ಬ್ಯಾಟಿಂಗ್ ಅಂದ್ರೆ ಬ್ಯಾಟಿಂಗ್, ಮಸ್ತ್ ಬ್ಯಾಟಿಂಗ್ ಬಿಡ್ರಿ. ಆದರೂ ಏನೋ ಹೇಳ್ರಿ, ನಮ್ಮ RCB team ಗೆತ್ತು. ಫಸ್ಟ್ ಕೃಣಾಲ್ ಪಾಂಡ್ಯ ಲಾಸ್ಟಿಗೆ ಓವರ್ ಅಂದ್ಕೂಡಲೇ ನನಗೆ ಲಾಸ್ಟ್ನೇ ಮ್ಯಾಚ ನೆನಪಾತು. ಎಲ್ಲಿ ಮರೆ ಹೊಡೆಸ್ಕೊಂಡು ಇಡ್ಸ್ಕೊಳ ನೀವು ಅಂತಂದು. ಅದು ಖುಷಿನ ಬೇರೆ ರೀ ಗೆದ್ದಾಗ. ಮೂರು ಮ್ಯಾಚ್ ಅವ್ರವ್ರ ಊರಾಗ ಹೋಗಿ ಹೊಡೆದ್ರು. ಅದು ಮೂರನೇ ಮ್ಯಾಚ್ ನಮ್ಮ ಊರಾಗಿತ್ತಲ್ಲ, ಇರ್ಲಿ ಬಿಡು ಅಂತಂದು ಒಂದು ಮ್ಯಾಚ್ ಸೋತ್ರು. ಮೂರು ಮ್ಯಾಚ್ ಎಂಥ ಮ್ಯಾಚ್ ಗೆದ್ರು ಅಂದ್ರೆ CSK ಜೋಡಿ, ಮುಂಬೈ ಜೋಡಿ ಹೇಳಕ್ಕವಲ್ಲೇನ. ಹೇಟ್ರಸ್ ನೀನು ಸೋತ್ ಬಿಟ್ರು ಅವ್ರು. ಬರೀ ಸೋಲೋದಾಗೈತೆ ಅವ್ರದ್ದು. ಯಾರ್ದು ಹೇಳ್ರಿ? ಅವರ ಅಂಕಲ್ ಮಕ್ಕಳು ಬರೀ ಸೋಲೋದಾಗೈತಿ. ಅನ್ನವತ ಅಂದ್ರೆ ಅನ್ವತ ಮ್ಯಾಚ್. ಏನು ಮ್ಯಾಚ್ ಅಂದ್ರೆ ಮ್ಯಾಚ್ ರೀ, ಅನ್ನವತ ಮ್ಯಾಚ್. ಏನು ಹೈಯೆಸ್ಟ್ ಸ್ಕೋರ್ ಇವತ್ತು 200 ರನ್ ಚೇಸಿಂಗ್ ಆಗಿದ್ರೆ ಅವ್ರದ್ದು ಅನ್ವತ ಆಕ್ಕೈತಿ ಇವತ್ತು. ಬಾ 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 ಅನ್ನವತ ಜಗ್ಗ ಖುಷಿ ಆಯ್ತು ಎಲ್ಲರಿಗೂ. ಅಭಿಮಾನಿಗಳಿಗೆ ಖುಷಿ ಉಕ್ಕಿ ಹರ್ದತಿ ಆ ನಮೂನಿ ಮ್ಯಾಚ್ ಇವತ್ತು. ಬಾಲಿಂಗು ಮಸ್ತ್ ಮಾಡಿದ್ರು. ಭುವನೇಶ್ವರ್ ಕುಮಾರು ಹೊಡೆಸ್ಕೊಂಡ್ರ ಕಡೆ, ಬಟ್ ಅವರು ಕಂಟ್ರೋಲ್ ಮಾಡಿದ್ರು. ಕೃಣಾಲ್ ಪಾಂಡ್ಯನು ಮಸ್ತ್ ಬಾಲಿಂಗ್ ಮಾಡಿದ್ರು ಲಾಸ್ಟ್ ಓವರ್. ಎಲ್ಲಿ ನಾಲ್ಕು ವಿಕೆಟ್ ತೆಗೆದ್ರು ಅವರು. ಮತ್ತು ಹಜಲ್ವುಡ್ ಅವರು ವಿಕೆಟ್ ತೆಗೆದ್ರು, ದಯಾಳ್ ಅವರು ಒಂದು ಎರಡು ವಿಕೆಟ್ ತೆಗೆದ್ರು. ಹಿಂಗೆ ಪ್ರತಿಯೊಂದು ಮ್ಯಾಚ್ ಕೂಡ ಇವತ್ತು ಗಿಚ್ಚಿ ಗಿಲಿ ಗಿಲಿ. ಈ RCB ಅಂದ್ರೆ RCB. Uncle ಮಕ್ಕಳಲ್ಲ, ಅಂಕಲ್ ಮಕ್ಕಳಿಗೆ ನಾವು ಕಾಕ ಅನ್ನೋದು, ಅಪ್ಪ ಅನ್ನೋದಿಲ್ಲ ನಾವು. ನಮ್ಮ RCB Bengaluru Karnataka ಇದು ಒಂದ ಅನ್ನವಂಥ ಮ್ಯಾಚ್. ನಿಮಗೆ ಹೆಂಗೆ ಅನಿಸೈತಿ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಈಗ ಸ್ಟಾರ್ಟಿಂಗ್ ಮಾಡತ್ತೀವಿ ವಿಡಿಯೋ, ಹೆಚ್ಚು ಕಮ್ಮಿ ಆಗಿರ್ತಾವೆ. ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಹೊಡ್ರಿ, ಕಮೆಂಟ್ ಮಾಡಿರಿ. ಏನಾದರೂ ತಪ್ಪಿದ್ರೆ ನೆಕ್ಸ್ಟ್ ವಿಡಿಯೋದಾಗ ಮಾಡಿಕೊಂಡು. ಜೈ RCB, ಜೈ RCB, ಬಾಯ್.
ಬೌಲಿಂಗ್ ಮೇಲೆ ಡಿಪೆಂಡ್ ಮಾಡೋದು ಈಸಿ ಇರಲಿಲ್ಲ.